Mekedatu ಕುರಿತ ತಮಿಳುನಾಡು ಅರ್ಜಿ ತಿರಸ್ಕಾರ ವಿಚಾರ ಅಧಿಕಾರಿಗಳ ಜೊತೆಗೆ ಸಭೆ ನಡೆಸಿದ್ದಾರೆ dcm dk shivakumar. ನೀರಾವರಿ ಇಲಾಖೆ ಅಧಿಕಾರಿಗಳ ಜೊತೆಗೆ ಮಾತುಕತೆಯಾಗಿದೆ. ವಿಧಾನಸೌಧದ ಕಾನ್ಫರೆನ್ಸ್ ಹಾಲ್ನಲ್ಲಿ ಈ ಒಂದು ಮೀಟಿಂಗ್ ನಡೀತು. ಮೇಕೆದಾಟು ಯೋಜನೆ ಕಾರ್ಯಗತ ಕುರಿತಂತೆ ಚರ್ಚೆ ಮಾಡಿದ್ದಾರೆ. ಯೋಜನೆ ಕುರಿತಂತೆ ಮುಂದಿನ ನಡೆಯ ಬಗ್ಗೆ ಅಲ್ಲಿ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಹಿರಿಯ ಅಧಿಕಾರಿಗಳು, supreme court ನ ವಕೀಲರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ದರು. ಇನ್ನು ಸಭೆ ಆದಮೇಲೆ dcm dk shivakumar ಹೇಳಿಕೆ ಕೊಟ್ಟರು. supreme court ಆದೇಶದ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಇನ್ನು ಡಿಪಿಆರ್ ರೀಸಬ್ಮಿಟ್ ಮಾಡಬೇಕು. ಸಿಡಬ್ಲ್ಯೂಸಿ ಮಟ್ಟದಲ್ಲಿ ಪ್ರತ್ಯೇಕ ಕಚೇರಿಯನ್ನು ಮಾಡಬೇಕಾಗಿದೆ. ರಾಮನಗರ ಹೆಡ್ ಕ್ವಾರ್ಟರ್ಸ್ನಲ್ಲಿ ಮಾಡಬೇಕು ಅಂತ ಚಿಂತನೆ ಇದೆ. ನಿಯೋಗ ಹೋಗುವ ಬಗ್ಗೆ ಮತ್ತೆ ನಿರ್ಧಾರ ಮಾಡ್ತೀವಿ. ದೆಹಲಿಗೆ ಸದ್ಯಕ್ಕೆ ಹೋಗಲ್ಲ ಅಂತ DK Shivakumar ಹೇಳಿದ್ದಾರೆ.
ಬೋರ್ಡು ಕಾವೇರಿ ಬೋರ್ಡ್ನ ಇವತ್ತು ಮಾಡ್ದೋ, ಮೊನ್ನೆ ರೀಜಿಯನಲ್ ಮಾಡ್ದೋ, ಇವತ್ತು ಕಾವೇರಿ ಬೋರ್ಡ್ ಮಾಡಿದ್ದೀವಿ. ಮೇಕೆದಾಟು ಏನು supreme court ಜಡ್ಜ್ಮೆಂಟ್ ಬಂದಿದೆ, ಆ ವಿಚಾರ ಚರ್ಚೆ ಮಾಡಿದ್ದೀವಿ. ಆ, ಹಿಂದೆ ಡಿ ಪಿ ಆರ್ ಮಾಡಿದ್ದು ತಿರ್ಗಾ ವಾಪಸ್ಸು ರೀಸಬ್ಮಿಟ್ ಮಾಡಬೇಕು. ಅದಕ್ಕೆ ಹೊಸದಾಗಿ ತಿರ್ಗಾ ಏನು ಮುಂದುವರಿಸ್ಬೇಕು, ಯಾಕೆಂದ್ರೆ ಅವರೆಲ್ಲ ರಿಜೆಕ್ಟ್ ಮಾಡಿ ಕಳಿಸಿದ್ರು, ವಾಪಸ್ಸು ಅದಕ್ಕೆ ಚಾಲನೆ ಕೊಡಬೇಕಾಗಿದೆ. ನಾವು ಸೆಂಟ್ರಲ್ ಗೌರ್ಮೆಂಟ್ಗೆ ಎಲ್ಲ ತಿರ್ಗಾ ವಾಪಸ್ ಎಲ್ಲ ಅಪ್ಲಿಕೇಶನ್ ಹಾಕ್ಬೇಕಾಗಿದೆ. ಫಾರೆಸ್ಟ್ಗೆಲ್ಲ ಏರಿಯಾ ಎಷ್ಟು ಮುಳುಗಡೆ ಆಗ್ತದೆ ಏನು ಅಂತ ಅದೆಲ್ಲ ಡೀಟೇಲ್ ಮಾಡಬೇಕಾಗಿದೆ. ಅದಕ್ಕೆ ಒಂದು ಪ್ರತ್ಯೇಕವಾದಂಥ ಕಚೇರಿ ಈಗಾಗಲೇ ಆರು ಬೆಲೆಯಲ್ಲಿ ಒಂದು ಸ್ಮಾಲ್ ಆಫೀಸ್ ಆಗಿದೆ. ಒಂದು ಸಿ ಲೆವೆಲಲ್ಲಿ ಸಿ ಸಿ ಎಫ್ ಅವರೆಲ್ಲ ಒಳಗೊಂಡಂಥ ಒಂದು ಕಚೇರಿನ ಪ್ರತ್ಯೇಕವಾಗಿ ಆ, ರಾಮನಗರ ಹೆಡ್ ಕ್ವಾರ್ಟರ್ಸಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು, ಆ, ಯಾಕೆಂದರೆ ಮಂಡ್ಯಕ್ಕೆ ಅನುಕೂಲ, ಮಂಡ್ಯಕ್ಕೂ ಹತ್ತಿರ ರಾಮನಗರಕ್ಕೂ ಹತ್ತಿರ, ಮಧ್ಯದಲ್ಲಿ ಹೆಡ್ ಕ್ವಾರ್ಟರ್ಸಲ್ಲೇ ಮಾಡಬೇಕು ಅಂತೇಳಿ ಆ, ರಾಮನಗರದಲ್ಲಿ ಮಾಡೋದು ಅನ್ನೋದು ಒಂದು ತೀರ್ಮಾನ ಮಾಡಿದ್ವಿ. ಅದಕ್ಕೆ ಏನೇನು ಸಿಬ್ಬಂದಿ ಬೇಕೋ ಆ, ಅದನ್ನೆಲ್ಲ ಈಗಿಂದನೇ ಅದಕ್ಕೆಲ್ಲ ತಯಾರು ಮಾಡ್ಕೊಳ್ಳೋಕ್ಕೆ ಆ, ತೀರ್ಮಾನ ತೆಗೆದುಕೊಂಡಿದ್ದೀವಿ.
ಸರ್, ಹಿಂದೆ ಹಿಂದೆ ಡಿಕ್ಲೇರ್ ಮಾಡಿದ್ರೆ ಅದನ್ನ ಬದಲಾಗಿ ಹೊಸದಾಗಿ ಮಾಡ್ತಿದ್ದಾರೆ ಸರ್ ಈಗ.
D P R.